Hi friends, welcome to my YouTube channel. Hi ಹೇಳ್ ಗುಂಡ.
ಹಾಯ್.
ಹಾಯ್ ಹೇಳ್ರಿ ಅತ್ತೆ ಅಮ್ಮ.
ಗುಂಡ ಚಸ್ಮಾ ಕಪ್ಪ.
ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್ ಗೊತ್ತಾ? ನೋಡಿ, ನಾವು ಬಳ್ಳಾರಿಗೆ ಬಂದಿದೀವಿ ಇವತ್ತು. ಮತ್ತೆ ಮತ್ತೆ ಏನ್ ಬಳ್ಳಾರಿಗೆ ಹೋಗಿರ ಅನ್ಕೋಬೇಡ್ರಿ, ಸುಮ್ಮನೆ ಬಂದಿದ್ವಿ. ದುರ್ಗಮ್ಮನ ಟೆಂಪಲ್ಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್ ಎಲ್ಲ. ನಮ್ಮ ಮನೆಯವರು, ನಾನು, ನಮ್ಮ ಅತ್ತೆ, ನಮ್ಮಮ್ಮ, ನನ್ನ ಮಗ.
ಬಳ್ಳಾರಿ ಅದಕ್ಕೆ ಬಂದಿದ್ವಿ. ಹೆಂಗೆ ದುರ್ಗಮ್ಮನ ಟೆಂಪಲ್ ಕೂಡ ಹೋಗ್ತಾ ಇದ್ವಿ ಅಲ್ವಾ?
ಇಲ್ಲಿ ಅವ್ರ ದೊಡ್ಡಮ್ಮ ದೊಡ್ಡಪ್ಪ ಇದ್ದಾರೆ ಫ್ರೆಂಡ್ಸ್. ಇಬ್ರು ದೊಡ್ಡಮ್ಮ, ಒಬ್ರು ದೊಡ್ಡಪ್ಪ, ಎರಡು ಮನೆ ಅಲ್ಲ ರೀ? ಹೇಳ್ರಿ.
ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ರಿಟರ್ನ್ ಜಿಯಾಲಜಿಕಲ್ ಪಾರ್ಕ್ ಹೋಗೋ ಪ್ಲಾನ್ ಅದು.
ಬನ್ನಿ, ದೇವಸ್ಥಾನ ತೋರಿಸ್ತೀನಿ ಫ್ರೆಂಡ್ಸ್.
ಅತ್ತೆ.
ಟಿಫಿನ್ ತೊಗೊಂಡ್ವಿ ಫ್ರೆಂಡ್ಸ್. ನಮ್ಮ ಅತ್ತೆ ಇಡ್ಲಿ, ನನ್ನ ಮಗನೂ ಇಡ್ಲಿ ತೊಗೊಂಡ, ನಮ್ಮ ಅಮ್ಮನೂ ಇಡ್ಲಿ ತೊಗೊಂಡ್ರು, ನಾನು ನಮ್ಮ ಮನೆಯವರು ದೋಸೆ ತೊಗೊಂಡಿದ್ವಿ. ತಿಂದು ಹೋಗ್ತಾ ಇದ್ದೀವಿ. ಎಷ್ಟು ಟ್ರಾಫಿಕ್ ಇದೆ ನೋಡಿ friend, full traffic.
Royal circle.
Royal circle ಅಂತ ನೋಡ್ರಿ ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮ ಮನೆಯವರಿಗೆ ಬಳ್ಳಾರಿ ಗೊತ್ತು ಜಾಸ್ತಿ ಅಲ್ಲ ರೀ. ಇದ್ವಿ ಫ್ರೆಂಡ್ಸ್ ನೋಡಿ.
ಸ್ವಲ್ಪ ಕ್ಲೀನ್.
ಸೂಪರ್ ಆಗಿದೆ ಫ್ರೆಂಡ್ಸ್, ದೊಡ್ಡದು. ಎಷ್ಟು ಎತ್ತರ ಐತಿ ಇದು?
30 ಮೀಟರ್.
30 ಮೀಟರ್ ಇದೆ ಅಂತ ನೋಡಿ ಫ್ರೆಂಡ್ಸ್. ಇವಾಗ ಹೇಳು.
ದುರ್ಗಮ್ಮ ದೇವಸ್ಥಾನ.
ಹೇಳು ಗುಂಡ, ನೀನ್ ಹೇಳು. ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಪಾರ್ಕಿಂಗ್ ಮಾಡಕ್ ಬಂದಿದೀವಿ ಫ್ರೆಂಡ್ಸ್. ಇದೇ ದೇವಸ್ಥಾನ, ಒಳಗಡೆ ಹೋಗ್ತಾ ಇದೀವಿ ನೋಡಿ. ಪಾರ್ಕ್ ಮಾಡಕ್ತಿದೀವಿ ಫ್ರೆಂಡ್ಸ್.
ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು.
ಹಿಂಗ್ ರೌಂಡಕ್ಕೆ. ಹ್ಞೂ ಬಾ.
ಸ್ಟ್ಯಾಚು ನೋಡಿ ಎಷ್ಟು ದೊಡ್ಡದಿದೆ, ಸೂಪರ್ ಆಗಿದೆ ನಿಂತ್ಕೊಂಡು ನೋಡಿದ್ರೆ.
ಕನಕದುರ್ಗಮ್ಮ ಟೆಂಪಲ್.
ಕಾಪಾಡಬೇಕು. ಅನ್ನ ದಾಸೋಹಕ್ಕಾಗಿ ಯಾವುದೇ ವ್ಯಕ್ತಿ, ಸಂಘ ಸಂಸ್ಥೆಗಳನ್ನು ನೇಮಿಸಿರುವುದಿಲ್ಲ. ಅನ್ನ ದಾಸೋಹಕ್ಕೆ ಕಾಣಿಕೆ ನೀಡುವವರು ಸೇವಾ ಕೌಂಟರ್ನಲ್ಲಿ.
ನಾನು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ವಿಡಿಯೋ ತಗೊಳ್ಳೋಣ ಅಂತ ತಗೊಳ್ತಾ ಇದ್ದೀವಿ ಅಷ್ಟೇ.
ನಡೀರಮ್ಮ.
ಸ್ಥಳದಲ್ಲಿಯೇ ಕ್ರಮವಾಗಿ ವಾಹನಗಳನ್ನು ಆಟೋಗಳು ದೇವಸ್ಥಾನದ ಆವರಣ
ಗುಂಡ. ಗುಂಡ, ಇಲ್ಲ ನೋಡ. ರಿತ್ತು, ಏ ರಿತ್ತು, ಇಲ್ಲಿ ಕಸ ಇಲ್ಲ ನೋಡು. ಆಯ್, ಹಾ ಹೋಗು.
ಬಳಕೆ ಮಾಡಲು ಭಕ್ತರಲ್ಲಿ ವಿನಂತಿಸಿದೆ.
ತಗರಿ.
ದೇವಸ್ಥಾನದ
ನಾವು ಬಳ್ಳಾರಿ ಕನಕದುರ್ಗಮ್ಮ ಟೆಂಪಲ್ಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇದು ಎಂಟ್ರೆನ್ಸು. ನಮ್ಮಮ್ಮ ನನ್ನ ಮಗ ಮುಂದೆ ಹೋಗ್ತಿದ್ದಾರೆ, ನಮ್ಮ ಅತ್ತೆ ಅವ್ರ ಹಿಂದೆ ಇದ್ದಾರೆ. ಹಾಂ,
ಮುಂದೆ ಮಾಡು, ಕ್ಯಾಮ್ರಾ ಮುಂದೆ ಮಾಡು.
ಮ್ಯಾಪ್ ಕ್ಯಾಮ್ರಾ ಮುಂದೆ ಮಾಡಿದ್ದೀನಿ. ಹಾಯ್ ರೇಖಾ. ನೋಡಿ ಫ್ರೆಂಡ್ಸ್, ಇದೆ ಬಳ್ಳಾರಿ ದುರ್ಗಮ್ಮ ಟೆಂಪಲ್ಲು. ಕ್ಯಾಮ್ರಾ ಅಲೋ ಇಲ್ಲ, ಇಲ್ಲೇ ಸ್ಟಾಪ್ ಮಾಡ್ತಿದ್ದೀವಿ.
ಬಾ ಗುಂಡ, ಇಲ್ಲಿ ಬಾ. ರಿತ್ತು ಬಾ. ಇಲ್ಲಿ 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 ನೋಡ್ಲಿ. ಬರ್ರಿ ಬರ್ರಿ, ಹೋಗ್ರಿ, ಕೈ ಮುಗಿ ಹೋಗ್ರಿ ಎಲ್ಲಾರು. ಅವನಿಗೆ ಗುಂಡಿಗೆ ಎತ್ಕೊಂಡು ಮುಗಿಸ್ರಿ ಯಾರ. ನಿಂದರ್ರಿ. ಹಾ ಬಿಡು. ಗುಂಡ ಏನ್ ತಿಂದೆಪ್ಪ?
ಪಾನಿಪುರಿ ತಿಂದೆ.
ಮತ್ತೆ ಇವಾಗ ನೆಕ್ಸ್ಟ್ ಏನ್ ಬೇಕು?
ದೊಡ್ಡ ಪಾನಿಪುರಿ.
ಆ ಅಯ್ಯ ಪಾನಿಪುರಿ ತಿಂದೆಲ್ಲಪ್ಪ ಇವಾಗ, ಮತ್ತೆ ನೆಕ್ಸ್ಟ್ ಏನ್ ಬೇಕು ಗುಂಡ ನಿನ್ಗೆ?
ಹುಡುಗರು ಕರ್ಕೊಳ್ರಮ್ಮ.
ಏನ್ ಬೇಕು ಬಾ. ನೆಕ್ಸ್ಟ್ ಏನ್ ಬೇಕಪ್ಪ ಹೇಳಪ್ಪ, ಡ್ಯಾಡಿ ಕೇಳು.
ಏನ್ ಬೇಕು ಮಮ್ಮಿ?
ಆ
ಪಪ್ಪು.
ಪಪ್ಪು ಬೇಕಾ? ಏನ್ ಪಪ್ಪು? ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತದೀವಿ ಹೇಳು? ಝೂಗೆ ಹೋಗಕತ್ತೀವಿ ಹೇಳು. ಝೂ ಝೂ ನೋಡಕ್ ಹೋಗ್ತಿದೀವಿ ಫ್ರೆಂಡ್ಸ್ ನಾವ್ ಇವಾಗ
ಜೂ. ನಾವೇ ಜೂ ನೋಡಿದೆ.
ಹೋಗ್ತಾ ಇದ್ದೀವಿ ನೋಡ್ರಿ.
ಹೋಗೋದಂದ್ರೆ
ಪಾನಿಪುರಿ ತಿಂದ್ ಬಂದ್ವಿ.
ಪಾನಿಪುರಿ ತಿಂದು ಬಂದ್ವಿ.
ಓಕೆ.
ಓಕೆ.
ಹಾಯ್ ಫ್ರೆಂಡ್ಸ್, ಇದು KPTCL township ನೋಡಿ ಫ್ರೆಂಡ್ಸ್.
ಏ
ಬಳ್ಳಾರಿಂದ ನಾವು ಬರ್ತಾ ಇರ್ಬೇಕಾದ್ರೆ ಬೈ ವೇ ಬೈ ಇದು 10 MT gate, ಇದು JSW steels ಲಿಮಿಟೆಡ್ದು. ಇದರಲ್ಲಿ ಎರಡು ರೂಟ್ ಇದೆ ಫ್ರೆಂಡ್ಸ್. ಒಂದು ತೋರಣಗಲ್ಲು ವೈಸು, ಇನ್ನೊಂದು ಕಂಪ್ನಿ ಸೈಡು. ಇದು ಕಾರ್ಗಿಲ್ ಗೇಟ್ ಫ್ರೆಂಡ್ಸ್. ಇದು ಇದು ಸಂಜೀವಿನಿ ಹಾಸ್ಪಿಟಲ್ ಫ್ರೆಂಡ್ಸ್ ಇದು. ಇದರಲ್ಲಿ ಮಲ್ಟಿ ಫೆಸಿಲಿಟಿ ಇದೆ. ಇದು ವಿವಿ ನಗರ್ ಗೇಟು. ಇದು ಒಂಥರ ಟೌನ್ಶಿಪ್ ಫ್ರೆಂಡ್ಸ್ ಇದು. ಇದು JSW main gate ನೋಡಿ ಫ್ರೆಂಡ್ಸ್ ಇದು. JSW ಇಂದ ಮೇನ್ ಗೇಟ್ ಇದು. ವಿಜಯನಗರ steel works. ಇದರಲ್ಲಿ ಟೋಟಲ್ 7-8 ಗೇಟ್ಸ್ ಇದೆ ಫ್ರೆಂಡ್ಸ್. ಇದು JSW airport ನೋಡಿ ಫ್ರೆಂಡ್ಸ್, ಇದು ಗೇಟ್ ಇದು. ಇದು ವಿದ್ಯಾನಗರ ಫ್ರೆಂಡ್ಸ್ ಇದು. ಫೈನಲಿ ವಿವಿನ ವಿದ್ಯಾನಗರ್ಗೆ.
ಚೆಂಡು ಹೂವು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದ್ದಾವೆ, ಅದಕ್ಕೆ ವಿಡಿಯೋ ಮಾಡ್ಕೊಂಡೆ, ಚೆನ್ನಾಗಿದೆ. ಹಳ್ಳಿ ಮೇಲೆ ಹೋಗ್ತಾ ಇದೀವಿ ಫ್ರೆಂಡ್ಸ್, ಅದಕ್ಕೆ ಈ ಥರ ನೀರು ಹರಿತಾವೆ. ಮಳೆ ಬಂದರೆ ಮಾತ್ರ ಈ ಥರ ನೀರು ಹರಿತಾವೆ ನೋಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಂಗಿದಾವೆ ವಾಟರ್. ಹೋಗ್ರಿ ನೀವು ಕೂಡ.
ನೋಡು ಕೋತಿಗಳು ನೋಡಿ ಹೆಂಗಿರ್ತದೆ ಮಂಕಿ ನೋಡಿ.
ಆಲದ ಮರ ಏನ್ರಿ ಇದು? ಏನೋ ದೇವ್ರೈತ್ ತಡೀರಿ ನೋಡ.
ಇದು ಜೋಗದ ಕಾಳಮ್ಮ ಅಂತ ಫ್ರೆಂಡ್ಸ್ ದೇವಸ್ಥಾನ, ಅಲ್ಲಿಗೆ ಬಂದಿದ್ದೀವಿ. ನಮ್ಮಮ್ಮ ನಮ್ಮ ಮನೆಯವರು ಎಲ್ಲ ಮುಂದೆ ಹೋಗ್ತಿದ್ದಾರೆ ನೋಡಿ. ನಮ್ಮ ಅತ್ತೆ, ನನ್ನ ಮಗ. ನಾನು ಹಿಂದೆ ವಿಡಿಯೋ ಮಾಡ್ತಾ ಇದ್ದೆ, ಅದಕ್ಕೆ ಹಿಂದೆ ಇದ್ದೆ ಫ್ರೆಂಡ್ಸ್. ಇದೇ ನೋಡಿ ದೇವಸ್ಥಾನ, ಚೆನ್ನಾಗಿದೆ ಫ್ರೆಂಡ್ಸ್. ಅಲ್ಲಿ ಊಟನೂ ಸಿಕ್ತು ಫ್ರೆಂಡ್ಸ್ ನಮಗೆ, ಊಟನೂ ಮಾಡಿದ್ವಿ. ದೇವಸ್ಥಾನ ಚೆನ್ನಾಗಿದೆ. ಒಳಗಡೆ ಬೀಗ ಹಾಕಿತ್ತು ಫ್ರೆಂಡ್ಸ್, ಅವ್ರು ಇರಲಿಲ್ಲ ಪೂಜಾರರು. ನಾವು ಮಧ್ಯಾಹ್ನ ಹೋಗಿದ್ವಿ, ಹಂಗಾಗಿ. ಪ್ರಸಾದ ಕೂಡ ಸಿಕ್ತು ನೋಡ್ರಿ ಫ್ರೆಂಡ್ಸ್, ಅನ್ನ ಸಾಂಬಾರು ಇತ್ತು. ಊಟ ಮಾಡಿ ಬಂದ್ವಿ ಎಲ್ಲರೂ.
ಗೂಡ್ಸ್ರಿ ಇದು.
ನೋಡಿ ಫ್ರೆಂಡ್ಸ್, ಒಳಗಡೆ ಬಂದ್ವಿ, ಪಾರ್ಕ್ ಮಾಡ್ತಾ ಇದೀವಿ ಇವಾಗ. ಕಾರ್ನ ಪಾರ್ಕ್ ಮಾಡಿ ಹೋಗ್ತಾ ಇದೀವಿ ನೋಡಿ. ನಮ್ಮತ್ತೆ ವಿಡಿಯೋ ಮಾಡ್ತಿದ್ದಾರೆ, ಆನ್ ಮಾಡಿಕೊಟ್ಟು ಬಂದೆ. ನಮ್ಮತ್ತೆ ವಿಡಿಯೋ ಮಾಡ್ಕೊಂಬರ್ತೀನಿ ನಡಿ ಮುಂದೆ ಅಂತಂದ್ರೆ, ಹಂಗಾಗಿ ನಮ್ಮತ್ತೆ ಕೊಟ್ವಿ. ನಾನು, ನಮ್ಮ ಮನೆಯವರು, ನಮ್ಮಮ್ಮ, ನನ್ನ ಮಗ ಮುಂದೆ ಹೋಗ್ತಾ ಇದೀವಿ ನೋಡಿ.
ಪಾರ್ಕ್ ಚೆನ್ನಾಗಿದೆ ಫ್ರೆಂಡ್ಸ್. ಒಳಗೆಲ್ಲ ನೋಡಿ ಹೇಗಿದೆ. ಇವಾಗ ಇವಾಗ ಮಾಡ್ತಿದ್ದಾರೆ ಫ್ರೆಂಡ್ಸ್, ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಮುಂಚೆ ಎಲ್ಲ ಬೋರ್ಡ್ ಇರಲಿಲ್ಲ ಈ ಥರ ಒಳಗಡೆ ಅಲ್ಲ ರೀ. Zoological park friends.
Atal Bihari geological park friends ಇದು.
ನೋಡಿ ಹೇಗಿದೆ ಒಳಗೆಲ್ಲ ಸೂಪರ್ ಆಗಿದೆ ಫ್ರೆಂಡ್ಸ್. ಗಿಡ ಎಲ್ಲ ಬೆಳೆಸಿದಾರಲ್ಲ, ಚೆನ್ನಾಗಾಗಿದೆ. ಇವಾಗ ನಾವು ಮುಂಚೆ ಹೋಗಿದ್ವಿ, ಈ ಥರ ಎಲ್ಲ ಇರಲಿಲ್ಲ, ಇವಾಗ ಚೆನ್ನಾಗಿ ಮಾಡಿದ್ದಾರೆ ಒಳಗಡೆ ಎಲ್ಲ. ಎಂಟ್ರೆನ್ಸ್ ನೋಡಿ, ಅದೇ ಟಿಕೆಟ್ ಕೌಂಟರ್ ಕೂಡ ಇದೆ ಅಲ್ಲಿ. ಅಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು ಫ್ರೆಂಡ್ಸ್. ನಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಶೇಕ್ ಆಗ್ತಿದೆ ಅಷ್ಟೇ. ಇದೆ ನೋಡಿ ಹೇಗಿದೆ. ಈ ಥರ ಬಸ್ಸು ಮತ್ತು ಜೀಪು ಫೆಸಿಲಿಟಿ ಇದೆ ಫ್ರೆಂಡ್ಸ್, ಅದರಲ್ಲಿ ಹೋಗ್ಬೋದು ನಾವು.
ಏ ಗುಂಡ ಬಾ, ಜಲ್ದಿ ಬರ್ರಿ.
ನೋಡಿ ಇವಾಗ ಹಂಗ್ ಮಾಡ್ತಾನ ಹಂಗೆ.
ಬಸ್ ಒಳಗಡೆ ಕುಂತಿದೀವಿ ನೋಡಿ ಫ್ರೆಂಡ್ಸ್ ಎಲ್ಲರೂ. ಎರಡು ಸೀಟ್ ಇರ್ತಾವೆ ಫ್ರೆಂಡ್ಸ್, ಇಬ್ಬಿಬ್ಬರಿಗೆ ಕೊಡಬೇಕು ಬಸ್ಸಲ್ಲಿ. ಇದು ಬಸ್ ಸ್ಟಾಪ್ ನೋಡಿ, ಸಫಾರಿ ಬಸ್ ಸ್ಟಾಪ್. ಇದು ಒಳಗಡೆ ಎಂಟ್ರೆನ್ಸ್ ಹೋಗ್ತಾ ಇದೆ. ಮೇನ್ ಗೇಟ್ ಎರಡು ಇರ್ತಾವೆ ಫ್ರೆಂಡ್ಸ್, ಬ್ಯಾಕು ಫ್ರಂಟ್ ಒಂದು ನೋಡಿ. ಅವು ಸೇಫ್ಟಿಗೆ ಹಾಕಿರ್ತಾರೆ ಫ್ರೆಂಡ್ಸ್. ಫಸ್ಟ್ ಲಯನ್ ನೋಡೋಕೆ ಹೋಗ್ತಾ ಇದೀವಿ. ಮುಂದೆ ಒಂದು ಗೇಟ್ ಇರುತ್ತೆ, ಹಿಂದೆ ಒಂದು ಗೇಟ್. ನೋಡಿ ಫ್ರೆಂಡ್ಸ್, ಅದು ಹೊರಗಡೆನೆ ಕುತ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್. ಸಿಂಹ ನೋಡಿ ಹೇಗಿದೆ.
ಸಿಂಹ. ಗುಂಡೆ ಗುಂಡೆ ಪುಡ್ಡ ನೋಡಲ್ಲಿ.
ಇಲ್ಲಿ ಬಾರ ಗುಣ ತೋರಿಸ್ತಿ ಇಲ್ಲ ಅಂತೈತಗ ಕಾಣಿಸೋದು ಇಲ್ಲಿಂದ ಗುಂಡ ಅಲ್ಲಿಗ.
ನೋಡ. ಏನಪ್ಪ ಅದು? ಏನಪ್ಪ ಅದು?
ಏಯ್
ಏನಪ್ಪ ಅದು?
ಟೈಗರ್ ನೋಡ್ಗುಂಡ, ಟೈಗರ್
ಏನ್ ಇದು? ಹಾ,
ಟೈಗರ್ ನೋಡ್ಗುಂಡ, ಟೈಗರ್ ದೋ ಬರಕತ್ತ.
ಜೂಮ್ ಮಾಡ್ಬೇಡಿ.
ಅಲ್ಲಿ ಬೇಕು ಕಾಣೋದು ಕಾಣ್ತತಿಲ್ಲ.
ಎಲ್ಲಿಗ್ರ?
ಏಯ್ ಅಲ್ಲಿ ಅಲ್ಲಿ.
ಅಲ್ಲೈತಲ್ಲಪ್ಪ ಅಲ್ಲಿ. तेरा तो नाश्ता ही होता.
ತಡ್ರಿ ತಡ್ರಿ ಇವ್ರು ತಡ್ರಿ.
ಡೀರ್ ನೋಡು, ಡೀರ್.
ಹಾ. जंगल ते बड़ा तगड़ा यार।
ಗುಂಡ, ಇಲ್ಲಿ ನೋಡಿಲ್ಲಿ. ಏನ್ ನೋಡಿದಿ ಗುಂಡ ಅಲ್ಲಿ? ರಿತ್ತ, ಏನ್ ನೋಡಿದೆ ಹೇಳ? ಏನ್ ನೋಡಿದೆ ಅಲ್ಲಿ? ಹ್ಮ್, ಮತ್ತೆ?
तुम्हें नहीं पता चलता ना। आ जय चित्रमुर्गा पहले नंबर पे देखो चित्रमुर्गा। क्या ही
ಇಲ್ಲಿ ನೋಡಕತ್ತ ನೋಡಿ. ಬಂತ್ ನೋಡ. ಏ, ಇಲ್ಲಿ ತಕ್ಕ ಬಾರ.
ಬೆಂಕಿ ತರನೇ ಇದಾವೆ. ಹೋಗ್ರಿ. ಇಲ್ಲಿ ಮಮ್ಮಿ ಮಮ್ಮಿ. Golden jackal.
ನರಿನೇ ಅದು, ಸಣ್ಣದು.
ಬಾ ಬಾ ಬಾ. Come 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 come. ಏಯ್, ಗ್ರೇ ಹುಲ್ಫ್, ಹುಲ್ಫ್ ಅದು.
ಉಲ್ಫ್ ಉಲ್ಫ್ ಅಲ್ಲ, ಉಲ್ಫ್.
ಹುಲ್ಫ್.
ಏನು ಇವು?
ಏಯ್, ಇದು hyena. What is that?
Hyena.
What is that? Hyena.
Beer ಕಾಣಿಸ್ತಾನೆ ಇಲ್ಲ ರೀ, ಎಲ್ಲೂ ಒಂದು ಇಲ್ಲ.
ಎರಡು ಮೂರು ಅದಾವ ನೋಡು ಕಳ್ದಿಲ್ಲ.
ಹ್ಮ್, ಈ ಕಡೆ ಮುಂದೆ ಇದ್ದಿಲ್ಲ ಹಿಂದ್ಗಡೆ.
ಹೋಗ್ಯಾವ ಪಾಪ. ಇಲ್ಲೇ ಕಾಣ್ತದ.
ಫೋಟೋ ತೆಗಿದೆ
ನೋಡಿ ಫ್ರೆಂಡ್ಸ್, ಚಿರತೆ ನೋಡಕ್ ಬಂದಿದ್ದೀವಿ ನೋಡಿ.
ಟೈಗರ್ ಅಲ್ಲ ಐತ್ ನೋಡಿ, ಟೈಗರ್ ಅಲ್ಲ ಐತಿ.
ಹಾಂ ಹಾಂ, ಅಲ್ಲೈತಲ್ಲ. What is that ಜಲ್ದಿ ಟೆಲ್ ಮೀ?
ಚಿರತೆ.
Cheetah, leopard. Very good.
ನನ್ನ ಬಾಲ್ ಹೆಂಗ ಬಾಯಲ್ಲಿ ಎತ್ತಿಚ್ಚಿನ
ಬಾ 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 ಬಾ.
ಕುತ್ಕ.
ಅಲ್ಲಿ ನೋಡ್ರಿ, ನಮ್ಮನೆ ನೋಡ್ತೈತದು.
ಏ, ಅಲ್ಲಿ ಇನ್ನೊಂದು ಇದ್ದಂಗೆ ಐತೆ, ಗುರ್ ಗುರ್ರ ಅಂತ. ಅಷ್ಟೇ ಅವು ಅಲ್ಲೇ ಹೋಗಕತ್ತದ.
ವಾಕ್ ಮಾಡಕತ್ತಿದ್ದಂಗ ಐತದು.
ನನಗೇನು ನಿಜವಲ್ಲ ಅನ್ಸ್ವಲ್ಲ.
ಏಯ್.
ಏ ನಿಜ ರೀ, ಅಷ್ಟೇ ನೋಡತ್ತೆ, ಅಷ್ಟೇ ವಾಕ್ ಮಾಡ್ತೈತದು.
ಅದೇ ಅಮ್ಮ, ಅಲ್ಲಿ ಕೂಡ ಇತ್ತಲ್ಲ ಒಂದ ಅವ ನಡಿ, ಅವು ಕೂಡ.
ಏಯ್,
ಬಾ ಬಾ ಬಾ, ಎದ್ದಾಳ ಒಂಚೂರು ಎದ್ದು ಹಿಂಗ ಬಂದ್ ಹಂಗ ಹೋಗ್ಬಿಡು ಅಷ್ಟೇ. ನಾವು ವಿಡಿಯೋ ಮಾಡ್ಕೊಂತೀವಿ.
ಕಾಣಿಸ್ತತ್ತ ಮಕ್ಕ?
ಕಾಣಿಸ್ತದೆ. ಏನೋ ತಿನ್ನಕತ್ತದ.
ಶಬ್ದ ಮಾಡಿದ್ದಕ್ಕ ನಿಂದಿರ್ತೆ ಅದು.
ದೊಡ್ಡದಿದ್ದಂಗ ಐತ್ರಿ ಇದು ಅಲ್ಲ ರೀ?
ದೊಡ್ಡದೇ.
ಹಂಗ ಹೋಗ್ತೈತೆ ಅದು.
ನೋಡಿ ಎಷ್ಟು ಶಬ್ದ.
ಸುಮ್ಮನೆ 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 ರೀ.
ಬರಕತ್ತ. ಶಬ್ದ ಮಾಡಬೇಡ.
ಅಚ್ಚ.
ಹಂಗೆ.
ಹಿಂಗೆ ಬರಕತ್ತತ್ ನೋಡ್ರಿ ಅದು.
ಎಷ್ಟು ದೊಡ್ಡದೈತ ನಾವು.
ಪರ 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 ಪರ.
ಅಬ್ಬಾ, ಬಾ ಇಲ್ಲಿ ಬಾ.
ಮನುಷ್ಯರ್ ನೋಡಕತ್ತೈತಿ ಅದು. ಮೆಲ್ಲಕಂಗ್ ಬಂದು ಬಕ್ಕನಂಗ್ ಹಿಡಿತೈತಿ.
ಇದು ಅಷ್ಟೇ, ಹುಲಿ ಅಷ್ಟೇ.
ಬಾಯಿ ನೋಡಿ ಎಷ್ಟು ದೊಡ್ಡದೈತಿ ಬಾಯಿ.
ಹೆಂಗೈತೆ ನೋಡು ಗುಂಡ.
ಟೈಗರ್ ಅಲ್ಲ, ಲಯನ್.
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 ಅಲ್ಲ, ಟೈಗರ್.
ಟೈಗರ್.
Lion Lion.
tiger. ಅಲ್ಲಿ ಹೋಯ್ತು. ಲಯನ್ ಇದೆ. ಇನ್ನೊಂದು ಐತೆ ಕಲ್ಲಿಗ.
ಸಣ್ಣದು ಟೈಗರ್ ಅದು.
ಹಾಂ. ಅಲ್ಲೊಂದು ಐತೆ ನೋಡು.
ಹೌದು, ಎಣ್ಣದ ಎಣ್ಣದೆ.
ಹೌದಲ್ಲ, ಐತಲ್ಲ.
ಇಲ್ಲಿ ಕುತ್ಕೊಂಡ್ಬಿಡತ್ ನೋಡ್ರಿ ಅದು.
ಏ, ಅಲ್ಲೊಂದು ಐತಿ ಬರೇ ಅಲ್ಲೇ. ಈಗ ಅಲ್ಲೊಂದು ಐತೆ.
ನಮ್ಮ
ಹಿಂಗೋ ಹಿಂಗೋ.
ಹಿಂಗೆ ನಡೀರತ್ತೆ.
ದೊಡ್ಡದೊಂದು.
ಆ ಕಡೆಗೆ ಯಾವ್ದ ಕೆಂಪದೈತಿ ನೋಡು.
ಕೆಂಪದೈತೆ, ಅದು ಇದೊಂದು ಐತಲ್ಲ.
ಕೆಂಪು ಅದು ಅಡ್ಡ ಸಿಕ್ಕಂಡೈತಲ್ಲ, ಕಾಣಿಸ್ವಲ್ ನೋಡು.
ಬಾ.
ಎರಡು. ನವಿಲು ಎಷ್ಟು ಚಂದ ಅದಾವ ನವಿಲು.
ತಕೋ.
ಹಸದು.
ತಕೋ.
ನೀಲಿ ಕಲರ್.
ಇದು ಬಾಯ್, ಅದು ಗರ್ಲ್.
ಎರಡು ಎಷ್ಟು ಚಂದ ಅದಾವ, ಎಷ್ಟು ಉದ್ದ ಐತೆ ನೋಡಿ ನವಿಲ್ಗಿರಿ.
ಮೂರದವು.
ಹ್ಞೂ, ಇಲ್ಲೊಂದು ಐತೆ ನೋಡಿ ಬೇಕಾಗ.
ನಡೀತಿದ್ದಾರೆ ಅಜ್ಜಿ ಮೊಮ್ಮಗ. ಕೆಂಪು ಕಿವಿಯ ಆಮೆ ಅಂತ್ರಿ, ಕೆಂಪು ಕಿವಿಯ ಆಮೆ.
ಅಲ್ಲದಾವ ನೋಡು. ಅಲ್ಲಿ ಅಲ್ಲದವಲ್ಲ ಆಮೆ ಈಗ.
ಹ್ಮ್.
ಅಲ್ಲೈತೆ.
ನೀರಾಗ ಒಂದೆರಡು ಅದಾವು, ಅಲ್ಲೊಂದು
ಈಗ ಅಲ್ಲೊಂದು ನೀರಾಗ, ಅಲ್ಲೊಂದು ನೀರಾಗ ಎರಡು ಅದಾವ ನೋಡಲ್ಲಿ. ಮೂರು ಅದಾವ ನೋಡಲ್ಲಿ.
ಏ, ಇಲ್ಲೇ ಇದಾವಲ್ಲೇ. ಏ ರೇಖಾ, ಇಲ್ಲಿ.
ನೋಡಿ ಕೈಲಿ.
ಇಲ್ಲ, ಗೋಲ್ಡನ್ ಗೋಲ್ಡನ್ ಆಮೆ, ಟಾರ್ಟಾಯ್ಸ್.
ಹೆಂಗ ಅದ್ ಮೇಲೆ
ಕಲ್ಲು ಕಲ್ಲಿ ಮೇಲೆ
ಒಂದು ಮಿಸ್ಕೋಲು ನೋಡಮ್ಮ, ಮಿಸ್ಕೊಳಕತ್ತ ಅಲ್ಲೇ ಯಪ್ಪ.
ಅಲ್ಲಿ ಕಪ್ಪು ಕಲರ್ ಅದಾವ, ಇಲ್ಲಿ ವೈಟ್ ಅದಾವ.
ವೈಟ್ ಅಲ್ಲ, ಗೋಲ್ಡನ್.
ಹಿಂಗ ನನಗೆ ಹಿಡಿತ ಸಣ್ಣದ ಸಣ್ಣದು ಹಿಡಿತ.
ಯಾಕೆ?
ನೋಡ್ದೆ, ಇಲ್ಲೇ ಇದಾವಲ್ಲ, ಇಲ್ಲೇ ಇದಾವಲ್ಲ.
ಹಾ, ಇಲ್ಲದೆ.
ಏ, ಕಾಣವಲ್ಲ ಒಂದೇ ಅಲ್ಲಿ ಕಾಣ್ತಾವಲ್ಲ ಅಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ
ಹಾ, ಅಲ್ಲದೆ.
ಅದಾವಲ್ಲ. ಕಾಣ್ತತಿಲ್ಲ.
ಕಥ.
ಏ, ಅದು ಒಂದು ಹೋಗಿದ್ದಂಗೆ ಐತಿ ಅದು ಒಂದ. ಇದು ನಮ್ಮ ಕಾಣುತ್ತಲ್ಲ.
ಪರವಾಗಿಲ್ಲ ಅಲ್ಲ?
ಹ್ಮ್.
ಚೆನ್ನಾಗಿ ಮಾಡ್ಯಾರ.
ವಸತಿ ಎಷ್ಟಿದ್ದಿಲ್ಲ ರೀ ನಾವು ಬಂದಾಗ, ಈ ಸತಿ ಚೆನ್ನಾಗಿದೆ. ಎರಡಿದಾವತ್ತೆ.
ಎರಡು. ಈ ಕಡೆ ಬಂತಕ್ಕ ಬಾರಿ ನೋಡಿ.
ವಿಡಿಯೋ ಮಾಡ್ತಿದ್ದೆ.
ನಮ್ಮ ಸಲಾಗಿದ್ದ.
ಗಂಡ ಹೆಣ್ಣು.
ಗಂಡು.
ಅದ್ ನಡಿಯಕ್ ಕೂಡ ಆಗ್ವಲ್ದು ನೋಡ್ರಿ, ಎಷ್ಟು ದಪ್ಪ ಐತದು.
ಅದು ಈಸ್ತೈತಿ.
ಮಾಡ್ತಿದೀಯ?
ಅದೆಷ್ಟ್ ಚಂದ ಬಾಯಿ ತೆಗಿಕತ್ತದ ನೋಡು, ಇಷ್ಟಾಗಲ ತೆಗಿತೈತಿ.
ಅದು ಟೈಮ್ ಸರಿ ಗೆದ್ದೋಗೈತದು. ಟೈಮಿಂಗ್ ಹೋಗು. ಹಾಂ.
ಅದು ಇದಕ್ಕೆ ಕ್ರ್ಯಾಕ್ ಬಂದ್ಬಿಡುತ್ತದೆ.
ನಾಲ್ಕು ಅಂತ.
ಚಳಿ ಕೆಟ್ಟ ಬಂತು.
ಮಕ್ಕೊಂಬಿಡ್ತು ನೋಡ್ರಿ ಅದು ಬಂದು.
ಏನು ಮಾಡ್ತಾರೆ ಪಾಪ, ಜಲ್ದಿ ಹಾಕ್ಲಿಲ್ಲಲ್ಲ.
ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ನೋಡ್ಕೊಂಡ್ ಬಂದ್ವಿ ಝೂ ಎಲ್ಲ.
ಇದೆಲ್ಲ ನೋಡಕ್ ಬಂದ್ವಿ.
ಫುಲ್ಲು ಮಳೆ ಬರ್ತಾ ಇದೆ.
ಫುಲ್ಲು ಮಳೆ ಬರತ್ತೆ.
ನಾವ್ ಎಲ್ಲಿಗೆ ಹೋಗಿದ್ವಿ? ಝೂಗ್ ಹೋಗಿದ್ವಿ. ಅಲ್ಲಿ ಏನೇನ್ ನೋಡ್ದೆ? ಏನೇನ್ ನೋಡ್ದೆ ಹೇಳು. Tiger, lion, deer, bear, giraffe, ಮತ್ತೇನ್ ನೋಡ್ದಿ?
Crocodile, peacock,
crocodile,
Pika,
ಹೈನಾ,
ಮತ್ತೆ
ಮತ್ತೆ ಸ್ವಾನ್.
ಪಿಕಾಕ್ ಕೂಡ ನೋಡಿದ್ವಲ್ಲ.
ಸಂಡೇ ಮುಗೀತು ಫ್ರೆಂಡ್ಸ್, ಟ್ರಿಪ್ ಎಲ್ಲ ಮುಗೀತು expected. Thank you. Please like and subscribe. Please support us. Thank you.